ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ Kabbalamma kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾಯಿದ್ದೀನಿ ತೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ಪಲ್ಯಕ್ಕೆ ಬೇಕಾಗಿರೋದು ತೊಂಡೆಕಾಯಿ 1/4 kg ತೊಗೊಂಡಿದ್ದೀನಿ. ಬೇಯಿಸಿ ಸ್ವಲ್ಪ ಉಪ್ಪಾಕಿ ಅರಿಶಿನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಪಲ್ಯದ ಪುಡಿ ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ನೀವು ಇದನ್ನು ಮಧ್ಯಾಹ್ನದ ಟೈಮ್ ಮೊಸರನ್ನಕ್ಕೆ, ಬೇಳೆ ತಿಳಿ ಸಾರನ್ನಕ್ಕೆ, ಬೇಳೆ ಸಾರಿಗೆಲ್ಲ ಅನ್ನಕ್ಕೆ ಊಟ ಮಾಡ್ಕೋಬೋದು. ಈಗ ಇದಾಗಿದೆ. ಕರಿಬೇವು ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನನ್ನ ವಿಡಿಯೋ ನೋಡ್ತಾ ಇರೋರ ಹತ್ರ ಎಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ, ನನ್ನ ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಜನಶ್ರೀ ಯೋಗೇಶ್ ಅವ್ರಿಗೆ ಒಂದೊಂದು ರೂಪಾಯಿ ನಿಮ್ಮ ಕೈಯಲ್ಲಾದಷ್ಟು ಒಂದೊಂದು ರೂಪಾಯಿ ಕಳಿಸಿ. ಅಲ್ಲಿ ತುಂಬ ಜನ ಇದ್ದಾರೆ, ವಯಸ್ಸಾದವರು, ಅನಾಥರು ಎಲ್ಲ. ಅವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ ದೇವ್ರ ಮಕ್ಕಳು ದೇವ್ರ ಮಕ್ಕಳು ಅಂತೇಳಿ. ಅದು ನಿಜನೇ. ಯಾರಿಗೂ ಇಲ್ದಿದ್ದವರು ದೇವರೇ ದೇವರೇ ಎಲ್ಲ ಆಸರೆ ಅಂತ ಅಂತಾರೆ. ಅದಕ್ಕೆ ಅವ್ರು ದೇವ್ರ ಮಕ್ಕಳು ಅಂತಾರೆ. ದೇವ್ರವ್ರಿಗೆ ಚಂದಾಗಿಟ್ಟಿರಲಿ ಅಂತ ನಾವು ಆಶೀರ್ವಾದ ಮಾಡಿಕೊಂಡು ದಯವಿಟ್ಟು ವಿಡಿಯೋ ನೋಡೋರೆಲ್ಲ ಅವ್ರ ಆಶ್ರಮಕ್ಕೆ ಒಂದೊಂದು ರೂಪಾಯಿ ಕಳಿಸಿ, ಎಷ್ಟೋ ಹೆಲ್ಪ್ ಆಗುತ್ತೆ. ಈಗ ತೊಂಡೆಕಾಯಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದೆರಡು ನಿಮಿಷ ತೊಂಡೆಕಾಯಿ ಫ್ರೈ ಆಗಲಿ. ನಾವು ಮೊದಲೇ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಏನಿದ್ರಲ್ಲಿ ಬೇಯಿಸಬೇಕು ಅಂತ ಏನಿಲ್ಲ. ನಿಮಗೆ ಟೈಮ್ ಏನಾದರೂ ಇದ್ದರೆ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಂಡು ತೊಂಡೆಕಾಯಿ ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಪಲ್ಯ ಮಾಡ್ಕೋಬೋದು. ಈ ಬಿಸಿಲು ಕಾಲಕ್ಕೆ ಹಸಿಮೆಣ್ಸಿನ್ಕಾಯಿ ಒಳ್ಳೇದಲ್ಲ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಉಪಯೋಗಿಸಿದ್ರೆ ಅಲ್ಸರು ಬರುತ್ತೆ. ಅದ್ರ ಬದಲು ಒಣಮೆಣ್ಸಿನ್ಕಾಯಿ ಹಾಕಿ, ಆರೋಗ್ಯನೂ ಇರುತ್ತೆ. ಈಗ ಇದಾಯಿತು. ನಾನು ಪಲ್ಯದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯದ ಪುಡಿ ಇಲ್ಲ ಅಂತ ಅಂದ್ರೂ ಕಾಯಿ ತುರಿ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು.
ನೋಡಿ, ಈಗ ಎಷ್ಟು ಬೇಗ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನಿಮಗಿದೆಲ್ಲ ಮಾಡೋಕ್ಕೆ ತುಂಬ ಹೊತ್ತು ಬೇಕು ಅಂತ ಅನಿಸೋದೇ ಇಲ್ಲ, ಬೇಗ ಬೇಗ ಮಾಡ್ಕೋಬೋದು. ಎಲ್ಲರೂ ಆಫೀಸ್ಗೆ ಹೋಗ್ತಾರೆ, ಈಗ ಅವ್ರದ್ದೇ ಆದ ಕೆಲಸ ಇರುತ್ತೆ. 5 ನಿಮಿಷದಲ್ಲಿ ನೀವು ಈ ಥರ ಪಲ್ಯ ಮಾಡ್ಕೊಂಡು ಊಟ ಮಾಡ್ಬೋದು. ಈಗ ಪಲ್ಯ ರೆಡಿ ಆಗಿದೆ. ನನ್ನ ಚಾನಲ್ ನೋಡ್ತಾ ಇರೋರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ನ ಆನ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.